ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ತಾಲೂಕಿನ ಉಪ್ಪಿನಂಗಡಿಯಲ್ಲಿಂದು ಆಯೋಜಿಸಿದ್ದ ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ಗ್ರಾಮೀಣ ವಿಬಿ ಜಿ ರಾಮ್ ಜಿ ಕುರಿತ ಮಾಹಿತಿ ಸಭೆ ಹಾಗೂ ಪಾದಯಾತ್ರೆಯಲ್ಲಿ ರಾಜ್ಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಭಾಗಿಯಾಗಿದ್ದರು.
ವಿಬಿಜಿ ರಾಮ್ಜಿಯ ಯೋಜನೆ ಮೂಲಕ ಜನರಿಗೆ ಜೀವನೋಪಾಯದ ಸುಧಾರಣೆಗಾಗಿ ಅದೇ ರೀತಿ ಯಲ್ಲಿ 100 ದಿನಗಳ ಉದ್ಯೋಗ ಖಾತ್ರಿಯನ್ನ 100 ಭಾರತೀಯ.
ಬಳಿಕ ಅವರು, ವಿಕಸಿತ ಭಾರತದ ಸಂಕಲ್ಪ ಸಾಧನೆ ಉದ್ದೇಶದಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ವಿಬಿ ಜಿ ರಾಮ್ ಜಿ ಎಂದು ಮರುನಾಮಕರಣ ಮಾಡಲಾಗಿದ್ದು, ಜನಸ್ನೇಹಿಯಾಗಿ ಯೋಜನೆಯನ್ನು ರೂಪಿಸಲಾಗಿದೆ. ಯೋಜನೆಗಳಿಗೆ ಕಾಲಾನುಕ್ರಮದಲ್ಲಿ ಹೆಸರುಗಳ ಮರುನಾಮಕರಣ ಸಹಜ ಪ್ರಕ್ರಿಯೆಯಾಗಿದ್ದು, ಈ ಬಗ್ಗೆ ವಿವಾದ ಸಲ್ಲ.
ಇದು ಅವರ ಕನಸು. ಅದಕ್ಕೆ ಚಿಕ್ಕದಲ್ಲ.
ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಯೋಜನೆಯ ಸ್ವರೂಪವನ್ನೇ ವಿರೋಧಿಸುವುದು ಖಂಡನೀಯ ಎಂದು ತಿಳಿಸಿದರು.
ರಾಮರಾಜ್ಯವನ್ನ ನೀವು ಎಲ್ಲಿ ಕಾಣ್ಬೋದು ಅಂದ್ರೆ
ದೇಶದ ಆರ್ಥಿಕತೆ ಜಾಗತಿಕವಾಗಿ ಸದೃಢವಾಗಿದ್ದು, ಅಭಿವೃದ್ಧಿಯ ಏಕೈಕ ಗುರಿ ಸಾಧನೆಗೆ ಪೂರಕವಾಗಿ ವಿವಿಧ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ಈ ಬಗ್ಗೆ ಜನಜಾಗೃತಿ ಅಗತ್ಯ ಎಂದರು.
ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಗ್ರಾಮೀಣ. ಇದನ್ನ ನೀವು ಯಾವ ರೀತಿ ನರೇಗಾ ಅಂತ ಜೋಡಿಸಿದ್ರು, ನಾವು ಕೂಡ ಈ ದೊಡ್ಡ ಹೆಸರನ್ನ ಚಿಕ್ಕದಾಗಿ ಜೋಡಿಸಬೇಕಾಗ್ತದೆ.